ನಮಸ್ಕಾರ ಸ್ನೇಹಿತರೆ, ಆಯುರ್ವೇದ ಗಿಡಗಳ ಬಗ್ಗೆ, ಅವುಗಳನ್ನು ನಿಮ್ಮ ಕೈತೋಟದಲ್ಲಿ ಬೆಳೆಸಿಕೊಂಡು ಅವುಗಳ ಪ್ರಯೋಜನವನ್ನು ಪಡೆದುಕೊಳ್ಳೋದರ ಬಗ್ಗೆ ನಾನು ಆಗಾಗ್ಗೆ ನಿಮಗೆ ವಿವರಣೆಗಳನ್ನು ಕೊಡ್ತಾನೆ ಇರ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇರುವಂತಹ ಗಿಡದ ಬೆನಿಫಿಟ್ಸನ್ನು ನೀವು ತಿಳಿದ್ರೆ ಈ ಗಿಡವನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ಬೆಳೆಸಿಕೊಳ್ಳದೇ ಇರೋದಿಲ್ಲ. ಆ ಗಿಡ ಯಾವುದು ಅಂತ ಹೇಳ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರುವಂತಹ ಗಿಡಕ್ಕೆ ಆಯುರ್ವೇದದಲ್ಲಿ ತುಂಬಾ ಮಹತ್ವ ಇದೆ. ಇದನ್ನು ಮಂಗರವಳ್ಳಿ, ಮಂಗರ ಬಳ್ಳಿ, ಸಂದುಬಳ್ಳಿ, ಅಸ್ಥಿಭಂಗ, ವಜ್ರವಲ್ಲಿ, ಅಸ್ಥಿ ಶೃಂಖಲ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಇಂಗ್ಲೀಷಲ್ಲಿ ಇದನ್ನು ಬೋನ್ ಸೆಟರ್, ಅಡಮೆಂಟ್ ಕ್ರೀಪರ್ ಅಂತ ಕರೆದ್ರೆ ಸೈಂಟಿಫಿಕ್ ಆಗಿ ಸಿಸಸ್ ಕ್ವಾಡ್ರಾಂಗ್ಯುಲಾರಿಸ್ ಅಂತ ಕರೀತಾರೆ. ಇದರ ಹೆಸರೇ ಹೇಳುವಂತೆ ಆಯುರ್ವೇದದಲ್ಲಿ ಇದನ್ನು ಮುರಿದ ಮೂಳೆಗಳನ್ನು ಸೇರಿಸೋದಕ್ಕೆ ಉಪಯೋಗಿಸ್ತಾರೆ. ನೀವು ಗಮನಿಸಬಹುದು, ಇದರ ಆಕಾರ ಕೂಡ ಹಾಗೇನೇ ಇದೆ. ನೋಡಿ, ಇದರಲ್ಲಿ ಎಷ್ಟೊಂದು ಜಾಯಿಂಟ್ಸ್ಗಳಿದ್ದಾವೆ. ಆಯುರ್ವೇದದಲ್ಲಿ ತುಂಬಾ ಮಹತ್ವಪೂರ್ಣವಾಗಿರುವಂತಹ ಈ ಗಿಡದ ಬೆನಿಫಿಟ್ಸನ್ನು ನಾನು ಇವತ್ತು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಜೊತೆಯಲ್ಲಿ ಇದನ್ನು ನೀವು ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಅಂದರೆ ಒಂದು ರೆಸಿಪಿಯನ್ನು ಕೂಡ ಹೇಳ್ತೀನಿ ಇದರದ್ದು. ಆಮೇಲೆ ನಾವು ಮನೆಯಲ್ಲಿ ಇದನ್ನು ಹೇಗೆ ಬೆಳೆಸ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ತೀನಿ. ನಮ್ಮ ಮನೆಯಲ್ಲಿ ನಾವು ಇದನ್ನ ಹೇಗೆ ಬೆಳೆಸಿದ್ದೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆದ್ದರಿಂದ ಈ ವಿಡಿಯೋವನ್ನು ನೀವು ಎಲ್ಲೂ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಇದು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮೊದಲಿಗೆ ಇದರ ಬೆನಿಫಿಟ್ಸ್ಗಳು ಏನೇನು ಅನ್ನೋದನ್ನು ಒಂದೊಂದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮುರಿದ ಮೂಳೆಗಳನ್ನು ಸೇರಿಸುವಂತಹ ಅಪರೂಪದ ಗುಣ ಈ ಗಿಡದಲ್ಲಿ ಇದೆ. ಆದ್ದರಿಂದಲೇ ಇದನ್ನು ಬೋನ್ ಸೆಟರ್, ಅಸ್ಥಿಶೃಂಖಲ, ಸಂದುಬಳ್ಳಿ ಅಂತ ಕರೆಯೋದು. ಯಾವುದೇ ಕಾರಣದಿಂದ ಮೂಳೆಗಳು ಮುರಿದಾಗ, ಅಂದರೆ ಬೋನ್ ಫ್ರ್ಯಾಕ್ಚರ್ ಆದಾಗ ಈ ಸೊಪ್ಪನ್ನು ಅರೆದ್ಬಿಟ್ಟು ಇದರಿಂದ ಪಟ್ಟಿಯನ್ನು ಕಟ್ಟುವಂತಹ ಪರಿಪಾಠ ಈಗಲೂ ಕೂಡ ಆಯುರ್ವೇದದಲ್ಲಿ ಇದೆ. ಇದರ ಜೊತೆಯಲ್ಲಿಯೇ ಇದರ ಕಷಾಯವನ್ನು ಕೂಡ ಮಾಡಿಕೊಡಿಸ್ತಾರೆ. ಇದರಿಂದ ಮೂಳೆಗಳು ಬೇಗನೆ ಕೂಡಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲದೆ ಮೂಳೆಗಳನ್ನು ಗಟ್ಟಿಗೊಳಿಸುವ ಅಂತಂದರೆ ಬೋನ್ಸನ್ನು ಸ್ಟ್ರಾಂಗ್ ಮಾಡುವಂತಹ ಗುಣ ಇದರಲ್ಲಿ ಇರೋದ್ರಿಂದ ನಿಯಮಿತವಾಗಿ ಇದರ ಸೇವನೆಯಿಂದ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಬಹುದು. ಹಾಗಾಗಿಯೇ ಇದರ ಕಷಾಯ ಚೂರ್ಣವನ್ನು ಆಯುರ್ವೇದದಲ್ಲಿ ನಿಮಗೆ ರೆಕಮೆಂಡ್ ಮಾಡ್ತಾರೆ, ಅಂದರೆ ಬೋನ್ಸ್ಗಳು ಸ್ಟ್ರಾಂಗ್ ಆಗೋದಕ್ಕೆ. ಇದನ್ನು ಹೆಚ್ಚಾಗಿ ಭಾರತ ಮತ್ತು ಶ್ರೀಲಂಕಾಗಳಲ್ಲಿ ಬಳಕೆ ಮಾಡೋದನ್ನು ನಾವು ಕಾಣಬಹುದು. ಪುರಾತನ ಕಾಲದಿಂದಲೂ ಇದರ ಬಳಕೆಯ ಬಗ್ಗೆ ಉಲ್ಲೇಖ ಇದೆ. ಹಿಂದಿನ ಕಾಲಗಳಲ್ಲಿ ಯುದ್ಧ ಮಾಡುವವರು ಮೂಳೆಗಳನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇದನ್ನು ಬಳಕೆ ಮಾಡ್ತಿದ್ರು. ಇದರ ನಿಯಮಿತ ಬಳಕೆಯಿಂದ ಕೊಲೆಸ್ಟ್ರಾಲನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು. ಅಂದರೆ ಹೈ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುವಂತಹ ಗುಣ ಈ ಗಿಡದಲ್ಲಿದೆ. ಇದು ಪಚನ ಶಕ್ತಿಯನ್ನು ಹೆಚ್ಚಿಸೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತೆ. ಹೊಟ್ಟೆಯಲ್ಲಿ ಆಮ್ಲ ತಯಾರಾಗೋದನ್ನು ಕಂಟ್ರೋಲ್ ಮಾಡುತ್ತೆ ಹಾಗೂ ಆ್ಯಸಿಡಿಟಿ ಆಗದೇ ಇರೋ ಹಾಗೆ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಿ ಆಗೋದರ ಜೊತೆಯಲ್ಲಿ ಬೇಡದೇ ಇರುವಂತಹ ಕೊಲೆಸ್ಟ್ರಾಲ್ ಕಲೆಕ್ಟ್ ಆಗೋದನ್ನು ಕಡಿಮೆ ಮಾಡುತ್ತೆ ಹಾಗೂ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಸೇವಿಸೋದ್ರಿಂದ ಡಯಾಬಿಟಿಸ್ ಕೂಡ ಕಂಟ್ರೋಲ್ಗೆ ಬರುತ್ತೆ. ಅಷ್ಟೇ ಅಲ್ಲ, ಡಯಾಬಿಟಿಸ್ ಇಲ್ಲದೇ ಇರೋರಿಗೆ ಇದು ಬರುವಂತಹ ಸಾಧ್ಯತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಇದು ರಕ್ತ ಶುದ್ಧಿ ಮಾಡೋದರ ಜೊತೆಯಲ್ಲೇ ರಕ್ತನಾಳಗಳಲ್ಲಿ ರಕ್ತ ಪರಿಚಲನೆ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಕೆಮ್ಮು, ಕಫ ಇದರ ನಿವಾರಣೆಗಾಗಿ ಇದರ ಕಷಾಯವನ್ನು ಮಾಡಿ ಕುಡಿಸ್ತಾರೆ. ಇದರ ನಿಯಮಿತ ಸೇವನೆಯಿಂದ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ತುಂಬ ಜನರನ್ನು ಕಾಡುವಂತಹ ಮೂಲವ್ಯಾಧಿಯನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಈ ಗಿಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇಷ್ಟೇ ಅಲ್ಲದೆ ಬಹಳ ಮುಖ್ಯವಾಗಿ ಮಹಿಳೆಯರನ್ನು ಕಾಡುವಂತಹ ಮೆನ್ಸ್ಟ್ರುಯೇಷನ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಈ ಗಿಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಮಂಗರಬಳ್ಳಿಯ ಜ್ಯೂಸ್ ಅಥವಾ ಕಷಾಯಗಳು ಆಯುರ್ವೇದ ಅಂಗಡಿಗಳಲ್ಲಿ ನಿಮಗೆ ಸಿಗತ್ತೆ, ಅಥವಾ ನೀವೇ ಈ ಗಿಡವನ್ನು ಬೆಳ್ಕೊಂಡ್ರೆ ಇದರಿಂದ ಕಷಾಯವನ್ನು ತಯಾರು ಮಾಡಿಕೊಂಡು ಕುಡಿಯಬಹುದು. ಅಸ್ಥಿ ಶೃಂಖಲ ಅಥವಾ ಹಾರ್ಟ್ ಜೋಡ್ ಪೌಡರ್ ನಿಮಗೆ ಆಯುರ್ವೇದಿಕ್ ಶಾಪ್ಸ್ಗಳಲ್ಲಿ ಸಿಗತ್ತೆ. ಇದನ್ನು ನೀವು ಹಾಲು ಮತ್ತು ತುಪ್ಪದೊಂದಿಗೆ ಸೇವಿಸೋದ್ರಿಂದ ನಿಮ್ಮ ಮೂಳೆಗಳನ್ನು ಗಟ್ಟಿ ಮಾಡ್ಕೊಳ್ಬೋದು. ಹಾಗಾದರೆ ನಾವು ಈ ಮಂಗರವಳ್ಳಿ ಅಥವಾ ಮಂಗರಬಳ್ಳಿಯನ್ನು ಮನೆಯಲ್ಲೇ ಬೆಳ್ಕೊಂಡಿದ್ದೀವಿ, ಆದರೆ ಇದನ್ನು ನಾವು ಹೇಗೆ ಉಪಯೋಗಿಸೋದು ಅನ್ನೋದು ನಿಮ್ಮ ಡೌಟ್ ಆಗಿರ್ಬೋದು. ಅದಕ್ಕೆ ಅಂತಲೇ ನಾನಿವತ್ತು ನಿಮಗೆ ಒಂದು ರೆಸಿಪಿಯನ್ನು ಹೇಳ್ತಾ ಇದ್ದೀನಿ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮಂಗರಬಳ್ಳಿ ಅಥವಾ ಸಂದು ಬಳ್ಳಿಯ ಚಟ್ನಿಯನ್ನು ನಾವು ಹೇಗೆ ಮಾಡ್ಕೊಳ್ಬಹುದು ಅಂಥೇಳಿ. ನಮ್ಮ ಕೈತೋಟದಲ್ಲೇ ಬೆಳೆದಿರುವಂತಹ ಮಂಗರಬಳ್ಳಿಯ ಪೀಸ್ಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಗೇಣುಗಳ ಜೊತೆಯಲ್ಲೇ ಇದರಲ್ಲಿ ಏನು ಇರುತ್ತಲ್ಲ ಎಲೆಗಳು, ಇವುಗಳನ್ನು ಕೂಡ ನೀವು ಇದಕ್ಕೆ ಉಪಯೋಗಿಸಬಹುದು. ಈ ರೆಸಿಪಿಗೆ ನಿಮಗೆ ಬೇಕಾಗಿರುವಂಥದ್ದು ಈ ಮಂಗರಬಳ್ಳಿಯ ಎಲೆ ಅಥವಾ ಗೇಣುಗಳು, ಜೊತೆಯಲ್ಲಿ ಈ ಕಡಲೆಕಾಳುಗಳು, ಆಮೇಲೆ ಒಂದು ಹಸಿಮೆಣಸಿನಕಾಯಿ, ಆಮೇಲೆ ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿ ಪೀಸ್ಗಳು ಅಂತಂದರೆ ಇದರ ಕ್ಲೋವ್ಸ್, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಳ್ಳಿ. ಈಗ ನೀವು ಏನು ಮಾಡಬೇಕು ಅಂತಂದರೆ ಈ ಮಂಗರಬಳ್ಳಿಯ ಗೇಣುಗಳಿದಾವಲ್ಲ, ಇದರ ಹಾರ್ಡ್ ಟಿಶ್ಯೂಸನ್ನು ಹೀಗೆ ತೆಗೆದುಬಿಡಬೇಕು. ಅಂತಂದರೆ ಮೇಲ್ಗಡೆ ಸಿಪ್ಪೆಯನ್ನು ಕೆರೆದು ತೆಗಿಬೇಕಾಗತ್ತೆ. ಅಥವಾ ಇನ್ನೊಂದು ರೀತಿಯಲ್ಲಿ ಈ ಫೈಬರ್ ಪಾರ್ಟನ್ನು ನೀವು ಹೀಗೆ ಕಿತ್ತು ತೆಗಿಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ಹೀಗೆ ಕಟ್ ಮಾಡಿ ಎಳೆದ್ರೆ ಸಾಕು, ಇದರ ಫೈಬರ್ ಪಾರ್ಟ್ ಹೊರಗಡೆ ಬಂದುಬಿಡುತ್ತೆ. ಇದನ್ನು ನೀವು ಮಾಡಲೇಬೇಕು, ಯಾಕಂದರೆ ಕೆಲವೊಮ್ಮೆ ಕೆಲವೊಬ್ಬರಿಗೆ ಏನಾಗುತ್ತೆ, ಬಾಯಿ ತಿರುಸುವಂಥ ಸಾಧ್ಯತೆ ಇರುತ್ತೆ ನೀವು ಇದನ್ನು ತೆಗಿಲಿಲ್ಲ ಅಂತಂದರೆ. ನೋಡಿ, ಇಷ್ಟು ಮಂಗರಬಳ್ಳಿಯ ಪೀಸ್ಗಳು ತಯಾರಾಗಿದ್ದಾವೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟೊಂದು ಸಿಪ್ಪೆನ ನಾನೀಗ ಕಿತ್ತು ತೆಗೆದಿದ್ದೀನಿ. ಈಗ ಮೊದಲಿಗೆ ಏನು ಮಾಡಬೇಕು, ನೀವು ಈ ಕಡಲೆಕಾಳುಗಳನ್ನು ಹುರ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಹುರ್ಕೊಂಡು ತೆಗೆದಿಟ್ಕೊಳ್ಳಿ ಒಂದು ಕಡೆ. ನಂತರ ಇದೇ ಪ್ಯಾನ್ಗೆ ನೀವು ಈ ಮಂಗರಬಳ್ಳಿಯ ಪೀಸ್ಗಳನ್ನು ಹಾಕ್ಕೊಳ್ಳಿ. ಇದನ್ನು ನೀವು ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದಕ್ಕೆ ಹಸಿಮೆಣಸಿನಕಾಯಿ ನಾವು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಹಸಿಮೆಣಸಿನಕಾಯಿ ಮಾತ್ರ ಉಪಯೋಗಿಸ್ತೀನಿ, ನಿಮಗೆ ಬೇಕಿದ್ರೆ ಇಡೀ ಹಸಿಮೆಣಸಿನಕಾಯಿ ಹಾಕ್ಬೋದು. ಆಮೇಲೆ ಜೊತೆಯಲ್ಲೇ ಬೆಳ್ಳುಳ್ಳಿ ನಾವೇನು ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಹುರಿರಿ ಹೀಗೆ.
ನಂತರ ಹುರಿದಾದ ಮೇಲೆ ಇದು ಕೂಲ್ ಆಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಇದನ್ನು ನೀವು ಮಿಕ್ಸಿ ಮಾಡಿದರೆ ಆಯಿತು. ಇದಕ್ಕೆ ನಾವೀಗ ಈ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದರೆ ಆಯಿತು. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ನಿಮಗೆ ಈ ಸಂದು ಬಳ್ಳಿಯ ಚಟ್ನಿ ರೆಡಿ ಆಗುತ್ತೆ. ನೋಡಿ, ರೆಡಿ ಆಯಿತು. ಇದನ್ನು ನೀವು ಅನ್ನದ ಜೊತೆಯಲ್ಲಿ ತಿನ್ಬೋದು ಅಥವಾ ಬಿಸಿ ಬಿಸಿ ರೊಟ್ಟಿ ಜೊತೆಗೂ ಕೂಡ ತಿನ್ಬೋದು. ತುಂಬಾ ಟೇಸ್ಟ್ ಇರುತ್ತೆ. ಇಷ್ಟೇನ ಇದರ ರೆಸಿಪಿ ಅಂದ್ಕೊಳ್ಬೇಡಿ. ನಿಮಗೆ ಬೇಕಾದಂತೆಯೇ ನಿಮ್ಮದೇ ರೀತಿಯಲ್ಲಿ ಇದರ ಗೊಜ್ಜನ್ನು ಮಾಡಿಕೊಂಡು ನೀವು ತಿನ್ಬೋದು. ಜೊತೆಗೆ ಬೋಂಡ ಬಜ್ಜಿಯನ್ನು ಕೂಡ ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಹೆಲ್ದಿ ಕೂಡ ಹೌದು. ಹಾಗಾದರೆ ಫ್ರೆಂಡ್ಸ್, ಇದನ್ನು ನಾವು ಮನೆಯಲ್ಲಿ ಹೇಗೆ ಬೆಳ್ಕೊಳ್ಬಹುದು ನೋಡ್ಕೊಂಡು ಬರೋಣ ಬನ್ನಿ. ಇದನ್ನು ಬೆಳೆಯೋದು ತುಂಬಾ ಈಸಿ. ನಿಮಗೆ ಹೆಚ್ಚಿನ ಒಂದು ಮೇಂಟೆನೆನ್ಸ್ ಅನ್ನೋದೇನೂ ಇಲ್ಲ ಇದಕ್ಕೆ. ನಿಮ್ಮ ಹತ್ತಿರದ ನರ್ಸರಿಯಲ್ಲಿ ಈ ಗಿಡ ಸಿಗುತ್ತೆ, ನೀವು ಇದನ್ನು ತೊಗೊಂಡು ಬರ್ಬೋದು. ಒಂದೇ ಒಂದು ಸಣ್ಣ ಗಿಡ ಸಿಕ್ಕರೂ ಸಾಕು, ಇದನ್ನು ನೀವು ಮನೆಯಲ್ಲಿ ಚೆನ್ನಾಗಿ ಬೆಳ್ಕೊಳ್ಬೋದು. ನಾನಿದನ್ನು ನಮ್ಮ ಹತ್ತಿರದ ನರ್ಸರಿಯಲ್ಲೇ ತಂದಿರೋದು. ನೋಡಿ, ಉದ್ದದ ಈ ಸಂದು ಬಳ್ಳಿ ಸಿಕ್ಕಿತ್ತು ನನಗೆ. ಇದನ್ನು ನಾನು ಪಾಟಲ್ಲಿ ಹಾಕಿ ಬೆಳೆಸಿದ್ದು. ನೀವು ಮಾಮೂಲಿ ಏನು ಉಪಯೋಗಿಸ್ತೀರಲ್ಲ ಗಾರ್ಡನ್ ಸಾಯಿಲ್, ಅದರಲ್ಲೇ ನೀವು ಇದನ್ನು ಬೆಳಿಬೋದು. ಈ ರೀತಿ ನೀವು ಈ ಗೇಣನ್ನು ಕಟ್ ಮಾಡಿಬಿಟ್ಟು ಇದರ ಬೇರುಗಳು ಆ ಗೇಣಿನ ಅಥವಾ ಜಾಯಿಂಟ್ ಮಧ್ಯಭಾಗದಲ್ಲಿ ಇರ್ತವೆ. ಇದನ್ನು ನೀವು ಮಣ್ಣಿನಲ್ಲಿ ನೆಟ್ಟರೆ ಬೇಕಿದ್ರೆ ನೀವು ಒಂದೊಂದೇ ಗೇಣನ್ನು ಬೇರಿನ ಸಮೇತ ನೀವು ಇದನ್ನು ಕಟ್ ಮಾಡಿಬಿಟ್ಟು ನೇರವಾಗಿ ನಿಲ್ಲಿಸಿ ಕೂಡ ಇದನ್ನು ಬೆಳೆಸ್ಬೋದು. ಒಂದು ತಿಂಗಳಲ್ಲೇ ನಿಮಗೆ ಬೇಕಾದಷ್ಟು ಉದ್ದ ಇದು ಬೆಳೆದುಬಿಡುತ್ತೆ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಇದರ ಸೀಸನ್ ಈಗ ಪ್ರಾರಂಭ ಆಗಿದೆ. ಈಗ ಬೆಳ್ಕೊಂಡ್ರೆ ನಿಮಗೆ ಈ ಗಿಡ ಚೆನ್ನಾಗಿ ಬೆಳೆಯುತ್ತೆ ನಿಮ್ಮ ಕೈತೋಟದಲ್ಲಿ. ಹೀಗೆ ಒಮ್ಮೆ ನೀವು ಈ ಅದ್ಭುತ ಗಿಡವನ್ನು ಬೆಳೆಸ್ಕೊಂಡ್ರೆ ನಿಮ್ಮ ಕೈತೋಟದಲ್ಲಿ ಇದನ್ನು ನೀವು ಆವಾಗವಾಗ ಉಪಯೋಗಿಸ್ತಿದ್ರೆ ನಿಮ್ಮ ಮೂಳೆಗಳನ್ನು ಗಟ್ಟಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅದ್ಭುತ ಗಿಡದ ಬೆನಿಫಿಟ್ಸ್ ಏನೇನು ಅಂಥೇಳಿ. ಈ ಗಿಡವನ್ನು ನೀವು ಎಲ್ಲೇ ಸಿಕ್ಕರೂ ಬಿಡಬೇಡ್ರಿ, ನಿಮ್ಮ ಮನೆಯಲ್ಲಿ ತಂದು ಇದನ್ನು ಬೆಳ್ಕೊಳ್ಳಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ಇಂತಹ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ, ನಿಮಗೆ ಉಪಯೋಗಕ್ಕೆ ಬರುವಂತಹ ಈ ವಿಡಿಯೋಗಳಿಗಾಗಿ ಈ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.